ಎಲ್ಲರಿಗೂ ಹಾಯ್.
ಹಾಂ.
ಸಬ್ಸ್ಕ್ರೈಬ್ ಮಾಡಬೇಡಿ, ಲೈಕ್ ಮಾಡಬೇಡಿ, ಕಮೆಂಟ್ ಮಾಡಲೇಬೇಡಿ.
ನಾನು welcome ಮಾಡಂದಿದ್ದು, ಎಂಡ್ ಮಾಡು ಅಂದಿಲ್ಲ ವಿಡಿಯೋ. ಹಾಂ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಪ್ರೋಗ್ರಾಮ್ಗೆ ಸ್ವಾಗತ, ಸುಸ್ವಾಗತ. ಅದೇ ಅನುಶ್ರೀ ಹೇಳ್ತಾಳಲ್ಲ, ಆ ಥರ ಹೇಳಕ್ ಟ್ರೈ ಮಾಡಿದೆ.
ಅಮ್ಮ, ಕರೆಕ್ಟಾಗಿ ಮಾಡಮ್ಮ. ಹಾಂ.
ಹಾಯ್.
ಹಲೋ.
ಹಲೋ.
ನಮಸ್ಕಾರ.
ನಮಸ್ಕಾರ.
Welcome back to our YouTube channel, Varsha Vinu YouTube channel.
Varsha Vinu YouTube channel ಅಂದ್ರೆ ಏನ್ ಗೊತ್ತಾ?
ಇವತ್ತು
ವರ್ಷ ವಿನು
ಯೂಟ್ಯೂಬ್ ಚಾನಲ್ ಅಷ್ಟೇ. ಏ, ಬ್ಯಾಕ್ಗ್ರೌಂಡ್ ಅಲ್ಲಿ ಏನದಕ್ಕೆ ಕರೆಸ್ದಾಗ ವಾಯ್ಸ್ ಬರ್ತಾ ಇದೆ.
ಕರ್ಕಶ ಧ್ವನಿ.
ಕರ್ಕಶ ಧ್ವನಿ. ಇವತ್ತು ಏನು ಸ್ಪೆಷಲ್ ಅಂದರೆ, ನಾನು ನನ್ನ ಅಮ್ಮನಿಗೆ ಮದರ್ಸ್ ಡೇ, ನಮ್ಮ ಅಪ್ಪನಿಗೆ ಫಾದರ್ಸ್ ಡೇ, ನನ್ನ ತಮ್ಮನಿಗೆ ಬ್ರದರ್ಸ್ ಡೇ, ಆಸ್ ಯೂಶುವಲ್ ನನ್ನ Birthday. ಹಾಂ, ಇದೆ. ವಿಡಿಯೋ ಮಾಡ್ತಾ ಇದ್ದೀನಿ ಆಮೇಲೆ.
ಏ ವರ್ಷ, ಇಲ್ಲಿ ನಿಂದು ಇವತ್ತು ಹುಟ್ಟದಬ್ಬ ಅಲ್ಲ.
ಮತ್ತೆ?
ಇವತ್ತು ಅವರು ನಿಮ್ಮ ಡ್ಯಾಡಿ, ನಿಮ್ಮ ಅಪ್ಪ ಅಮ್ಮ ಇಬ್ರು ಫಾದರ್ಸ್ ಡೇ, ಮದರ್ಸ್ ಡೇ ಅಲ್ಲ. ಆ್ಯಕ್ಚುಲಿ ಅವ್ರು ಸೆಲೆಕ್ಟ್ ಮಾಡ್ಕೊಂಡಿದ್ದು ಇವತ್ತಿನ ದಿನ. ಯಾಕೆ ಗೊತ್ತಾ? ಇವತ್ತೇ ಅಂತೆ ನಿನ್ನ ಅಡಾಪ್ಟ್ ಮಾಡ್ಕೊಂಡಿದ್ದವರು.
ನನ್ನ Birthday ಪ್ರಯುಕ್ತ ಇವಳು ಯಾರು ಇವಳು? ನಿಮಿಷ, ನಿನ್ ಮುಖನೇ ಕಾಣಿಸಲ್ಲ. ಓಕೆ, ನನ್ನ Birthday ಪ್ರಯುಕ್ತ ಇವಳು ನಮ್ಮ ಮನೆಗೆ ಬೇಡ ಅಂದ್ರು ಬಂದಿದ್ದಾಳೆ, ಅದಕ್ಕೆ ನಾವು welcome ಮಾಡಿದ್ದೀವಿ. ಅದಾದ್ಮೇಲೆ ಇದು ಅವರ ಅಕ್ಕ, ವಿಡಿಯೋ ಎಂಡ್ ಅಂತೀವಿ ನಾವು. ಇದು ನಮ್ಮ ಅಕ್ಕ. ಬೆಳಗ್ಗೆಯಿಂದ ಊಟ ಮಾಡಿದೆ, 2:30 ಟೈಮಿಗೆ ಊಟ ಮಾಡ್ತಾ ಇದ್ದಾರೆ. ಇವನು ನಮ್ಮ ದೊಡ್ಡ ಮಗ, ಇವನು ನಮ್ಮ ಮಾತೇ ಕೇಳಲ್ಲ. ಹಾಯ್, ಹಲೋ ಅಂತ. ಹಾಂ, ಏನು ಹೇಳ್ತಾ ಇದ್ನಲ್ಲ, ಇವತ್ತು ಏನೆಲ್ಲ ನಡೆಯುತ್ತೆ ಮನೇಲಿ ಅಂದರೆ, ನನ್ನ ಬರ್ತಡೇಲಿ ಈ ದಿನ ಹೇಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ. ಅದಕ್ಕೆ ಈ ದಿನದ್ದೆಲ್ಲ ಕ್ಯಾಪ್ಚರ್ ಮಾಡೋಣ ಅಂತೇಳಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಔಟ್ಫಿಟ್ ಬಂದು ಹೀಗಿದೆ. ಗೆಟ್ ರೆಡಿ ವಿತ್ ಮೀ ನಾನು ವಿಡಿಯೋ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ. ಇನ್ಸ್ಟಾಗ್ರಾಮ್ದು ಹೋಗಿ ಚೆಕ್ಔಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದಿನದ್ದು ದಿನಚರಿ ವಿಡಿಯೋ ಥರ Birthday ವಿಡಿಯೋ ಕಂಪ್ಲೀಟಾಗಿ ನೋಡೋಕ್ಕೆ ನೀವು
ಇವಳು Birthday ಏನು ಮಾಡ್ತಿಲ್ಲ, ಸುಮ್ಮನೆ ಓವರ್ ಬಿಲ್ಡಪ್.
ಸ್ಕಿಪ್ ಸ್ಕಿಪ್ ಮಾಡಿದೆ ವಿಡಿಯೋ ನಾನು ಕಂಪ್ಲೀಟಾಗಿ ನೋಡಿ. ನಾನು ಅದನ್ನೇ ಹೇಳಿದ್ದು. ನನ್ನ ಹುಟ್ಟಿದ ಹಬ್ಬಕ್ಕೆ ಇವರು ಪ್ರಿಪ್ರೇಷನ್ಸ್ನ ಮಾಡ್ಕೊಂತಿದ್ದಾರೆ. ಹಿಂಗೆ ಕಾಣಿಸ್ತಿದೆ ಅನ್ಸುತ್ತಲ್ಲ.
ಭಟ್ರು ಇವ್ರು. ಜಾಸ್ತಿ ಏನಿಲ್ಲ. ಈ ಭಟ್ರು ನಮ್ಮ ಪಕ್ಕದ ರೋಡಲ್ಲಿ ಇರೋರು. ಪಕ್ಕದ ರೋಡಲ್ಲಿ ಇರೋರು ಅಂದ್ರೆ ನಮ್ಮ ಅಕ್ಕ ಅವರ ಅಮ್ಮ. ನಮ್ದು ಮಧ್ಯ ಇರೋ ರೋಡು ಅದ್ರ, ಏ ಇರೋ ಒಂದ್ ನಿಮಿಷ. ನಮ್ದು ಮಧ್ಯ ಇದೆ ರೋಡು. ನಮ್ಮ ಮುಂದಿನ ರೋಡು ನಮ್ಮಮ್ಮನ ಮನೆ, ನಮ್ಮ ಹಿಂದಿನ ರೋಡು ನಮ್ಮ ಅಕ್ಕವ್ರ ಅಮ್ಮನ ಮನೆ, ಅದ್ರ ಹಿಂದಿನ ರೋಡು ಇವ್ರ ಅಕ್ಕನ ಮನೆ. ಎಲ್ಲ ಒಂದೇ ರೋಡಲ್ಲಿ ಸೆಟಲ್ಡ್ ಆಗ್ಬಿಟ್ಟಿದೀವಿ.
ಒಂದೇ ಏರಿಯಾದಲ್ಲಿದ್ದೀವಿ.
ಇವರು ಏನಂತಾರೆ ಇದು? ಶುಂಠಿ ಹೆಚ್ಚ್ತಾ ಇದ್ದಾರೆ. ಏನಕ್ಕೆ ಇದು?
ಚಿಕನ್ ಮಸಾಲೆಗೆ.
ಚಿಕನ್ ಮಸಾಲಾಗೆ ಇವರು ಈರುಳ್ಳಿ ಹೆಚ್ಚ್ತಿದ್ದಾರೆ ಎಲ್ಲದಕ್ಕೂ, ಅಲ್ವೇನೆ? ಬಗಳ, ಈ ಕಡೆ ನೋಡು. ಇವಳ ಬಗ್ಗೆ ಏನು ಇಂಟ್ರಡಕ್ಷನ್ ಏನು ಕೊಡೋದು ಬೇಕಿಲ್ಲ, ಇವಳು ಎಲ್ಲರಿಗೂ ಚಿರಪರಿಚಿತ ಅಲ್ವೇನೆ? ಇಷ್ಟು ಈರುಳ್ಳಿ ಎಲ್ಲ ಆಲ್ರೆಡಿ ಹೆಚ್ಚಿ ರೌಂಡ್ ಮಾಡಿ ಇಟ್ಟಿದ್ದಾರೆ. ಈಗ ನಿಶಾಕನ್ ತೋರ್ಸೋ ಸಮಯ. ಇದು ಪ್ರಕೃತಿಯವರ ಅಕ್ಕ. ತೋರಿಸ್ತೀನಿ. ವಿಡಿಯೋ ಎಂಡ್ ಆಗೋಷ್ಟ್ರೊಳಗಡೆ ಇವ್ರ ಫೇಸ್ನ ನಾನು ರಿವೀಲ್ ಮಾಡ್ತೀನಿ. ನೆಕ್ಸ್ಟು ಇವಾಗ ಇವರು ಚಿರಪರಿಚಿತ, ಎಲ್ಲರಿಗೂ ಗೊತ್ತು. ನೋಡಿ ಇಲ್ಲಿ, ಇವರು ನಮ್ಮ ಅಕ್ಕ ಅಂತೇಳಿ. ಏನು ಅಡುಗೆ ಮಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ, ಹೇಳ್ತಾ ಇಲ್ಲ ಅವ್ರು ಬೆಳಗ್ಗೆಯಿಂದ. ಇಲ್ಲೇನು ಮಾಡ್ತಿದ್ದಾರೆ ಅಂದರೆ ಇಲ್ಲೆಲ್ಲ ಬೆಳ್ಳುಳ್ಳಿ ಎಲ್ಲನೂ ಹೆಚ್ಚಿಕ್ಕಿದ್ದಾರೆ.
ಮಸಾಲೆ ರೆಡಿ ಮಾಡ್ಕೊಂಡು
ಹೆಚ್ಚಲ್ಲ, ಏನಂತಾರೆ, ಬಿಡಿಸಿಟ್ಟಿದ್ದಾರೆ. ಆಮೇಲೆ ಅಲ್ಲಿ ಒಂದ್ ನಿಮಿಷ.
ಪಾಯಸ ರೆಡಿ ಆಗ್ತಿದೆ.
ಪಾಯಸ ರೆಡಿ ಆಗ್ತಿದೆ. ಇಲ್ಲಿ ಮಸಾಲೆ ರೆಡಿ ಮಾಡ್ಕೊತಾ ಇದ್ದಾರೆ. ಪಾಯಸ ರೆಡಿ ಆಗ್ತಿದೆ. ನಂಗೆ ಇದು ತುಂಬ ಇಷ್ಟ ಪಾಯಸ. ಇದು ಪಾಯಸ ರೆಡಿ ಮಾಡ್ಕೊತಾ ಇದ್ದಾರೆ. ಖೀರು ಅಂತೀವಿ ನಮ್ಮ ಕಡೆ ಇದು. ಈಗ ರೆಸಿಪೀಸ್ನೆಲ್ಲ ತೋರ್ಸೋಂಥ ಸಮಯ ಅಲ್ಲ ಇದೇ, ಸ್ವಲ್ಪ ಬಿಲ್ಡಪ್ ಅನ್ಕೊಂಡ್ಬಿಡ್ತಾರೆ. ಅಯ್ಯೋ.
ಆಲ್ರೆಡಿ ಎಲ್ಲ ಆಗಿದೆ, ತೋರ್ಸಕ್ಕಾಗಲ್ಲ. ಇನ್ನೊಂದ್ಸಲ ಎಲ್ಲ ನೀಟಾಗಿ ತೋರಿಸಿ ವಿಡಿಯೋ ಮಾಡ್ತೀವಿ.
ಹಾಂ, ಅಷ್ಟೇ. ನೆಕ್ಸ್ಟ್ ಇನ್ನು ಕಂಟಿನ್ಯೂ ವಿಡಿಯೋ ಮಾಡ್ತೀನಿ.
Birthday ವಿಶ್ ಮಾಡಕ್ ಯಾರು ಬಂದಾರ ನೋಡಲಿ.
ನಮ್ಮ ಬರ್ತಡೆಗೆ ವಿಶ್ ಮಾಡೋಕ್ಕೆ ಗೋಮಾತೆ ಬಂದಿದೆ. ಹಲೋ, ಹಾಯ್, ನಮಸ್ಕಾರ. ಇದು ಈ ಕ್ಷಣದ ಕ್ಲಿಪ್ಪಿಂಗ್ಸ್ ಅಲ್ವೇನೆ? ನನ್ನ ಬರ್ತಡೆಗೆ ಪಾಪ ಅಳ್ಕೊಂಡೆಲ್ಲ ಬರ್ತಡೇ ಮಾಡ್ತಿದ್ದಾಳೆ ಇವಳು.
ಈರುಳ್ಳಿ ಕಟ್ ಮಾಡ್ತಿದ್ದೀನಿ.
ಚಂದ್ರ ಪೂರ್ತಿ ರೀಲ್ ಮಾಡೇ ಮಾಡ್ತೀನಿ. ಏನೇನೋ ಆಗಲಿ, ಪರವಾಗಿಲ್ಲ, ನಾನೇನು.
ಮತ್ತಿದೇನಕ್ಕೆ?
ಶನೋ, ಬಾಯ್ಲಿ. ಇವತ್ತು ನನ್ನ ಬರ್ತಡೇನಾ? ವಿಶ್ ಮಾಡು ನನಗೆ. ಕರೆಕ್ಟಾಗಿ ನಿಂತ್ಕೊಂಡು ವಿಶ್ ಮಾಡು. ಕರೆಕ್ಟಾಗಿ ನಿಂತ್ಕೋ. ಇಲ್ಲಿ ಕೈಗೆ ಮುತ್ತು ಕೊಟ್ಬಿಟ್ಟು ವಿಶ್ ಮಾಡು.
Thank you. ನಿನ್ಗೆ ಯಾರು ಹೇಳಿದ್ದು ನನ್ನ ಬರ್ತ್ಡೇ ಅಂತ? ಯಾರು? ಅಂತೂ ಇಂತೂ ಕೊನೆಗೂ ರಿವೀಲ್ ಮಾಡಿದೆ ಫೇಸ್ನ. ಎಲ್ಲರೂ ಅವರವರ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಇವರು ಅಡುಗೆನ ಮಾಡುವಲ್ಲಿ ಬ್ಯುಸಿಯಾಗಿದ್ದಾರೆ. ಇದು ಬಿರಿಯಾನಿಗೆ ಈರುಳ್ಳಿ ಹಾಕಿದ್ದಾರೆ. ಈರುಳ್ಳಿ ಹಾಕಿದ ಮೇಲೆ ಚಿಕನ್ನ ಮ್ಯಾರಿನೇಟ್ ಮಾಡ್ಕೊಂಡಿರೋ ಚಿಕನ್ನ ಇವಾಗ ಹಾಕ್ತಾ ಇದ್ದಾರೆ. ಇದಕ್ಕೆನಾ, ಬಿರಿಯಾನಿಗೆನಾ? ಅಕ್ಕಿ ಸಾಕಾಗಲ್ವೇನೋ ನಾನು. ವಿಡಿಯೋ ಆನ್ ಆಗಿದ ತಕ್ಷಣ ನಾಟಕ ಮಾಡೋಕ್ಕೆ ಶುರು ಮಾಡಿದ್ದಾನೆ. ಇಲ್ಲಿ ನಮ್ಮಮ್ಮ ಮತ್ತು ಶಿಕ್ಷಕರಮ್ಮ ಅಡುಗೆ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ.
ಈ ಮೇಡಮ್ಗೆ ಬಿಗ್ಗೆ ಕೆಲಸ ಕೊಡ್ತೀನಿ ತಡಿ ಇವಾಗ. ಟಿಕ್ ಟಾಕ್ ಮಾಡೋ ಮೇಡಮ್, ಚಿಕನ್ ಬೇಕಾದೆ, ಮಟನ್ ಬೇಕಾದೆ ಅಂತ.
ಎಂತಕಮ್ಮ ಇದು? ಕಾಯಿ ಹಾಲು.
ಬಿರಿಯಾನಿಗೆ, ಬಿರಿಯಾನಿ ಕಾಯಲ್.
ನಮ್ಮ ಪತಿ ದೇವ್ರು ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಆರಾಮಾಗೆ ಯಾರ ಚಿಂತೆ ಇಲ್ಲದಂತೆ ಮನ್ಗಿದ್ರು, ನಾಟಕ ಮಾಡ್ತಾ ಇದ್ದಾರೆ ಇವಾಗ. ಕಣ್ ಬಿಟ್ಕೊಂಡು ಮನ್ಗಿದ್ರು, ವಿಡಿಯೋ ಆನ್ ಆಗಿದ ತಕ್ಷಣ ನಾಟಕ ಮಾಡ್ತಾ ಇದ್ದಾರೆ. ಇವನು ನಮ್ಮನೆ ಎರಡನೇ ಕುವರ, ಮನ್ಕೊಂಬಿಟ್ಟವನೆ. ಗುಡ್ ಬಾಯ್. ಹಾಯ್ ಮಾಡವ್ವ. ಇವರು ನಮ್ಮ ಅಮ್ಮನ ಅಮ್ಮ, ಅಂದ್ರೆ ನಮ್ಮ ಅವ್ವ, ನಮ್ಮ ಅಜ್ಜಿ. ನನ್ನ ಬರ್ತ್ಡೇಗೋಸ್ಕರ ಊರಿಂದ ಬಂದಿದ್ದಾರೆ ಅಲ್ವಾ? ಹಾಯ್ ಮಾಡು. ಹಾಯ್. ಬಾಯ್ ಅಲ್ಲ, ಹಾಯ್. ಹಾಯ್. ಇವರು ನಮ್ಮ ಅವ್ವ. ವಿಶ್ ಮಾಡ್ತಾರೆ ಎಲ್ಲರೂ. ಇದು ನೋಡು, ಫೋನಲ್ಲಿ ಬರ್ತದೆ, ಎಲ್ಲರ ಫೋನಲ್ಲೂ. ಹಾ.
ಅಂತ ಬಿದ್ದೆ.
ಜಾರುತ್ತೆ, ಜಾರುತ್ತೆ, ಜಾರುತ್ತೆ ಅಂತ ಎಲ್ಲರಿಗೂ ಹೇಳ್ಕೊಂಡು ಇವರೇ ಉಳ್ಳಿ ಬಿದ್ದು.
ಈ ಕಾಲಿಟ್ಟು ಕೆಳಗೆ ಕುಂತ್ಕೊಂಡೆ.
ಶಿವರಾತ್ರಿ ಹಬ್ಬದ ದಿವಸ.
Thank you.
Ready ಪುಡಿ. ಸಿಹಿ ಜಾಸ್ತಿನ ಕಮ್ಮಿನ ಹೇಳ್ಬೇಕು. ಜಾಸ್ತಿ ಕಮ್ಮಿನಾ? ಅಲ್ಲ, ತಿನ್ನಕ್ಕಿಲ್ಲ. ಈಗೆಲ್ಲ ವಿಡಿಯೋ ಮಾಡಬೇಡ, ತಿನ್ನೋದೇ.
ಏನು ದೃಷ್ಟಿ ಆಗಲ್ಲ ಬಿಡಿ ನಿಮಗೆ.
ದೃಷ್ಟಿ ಆಯ್ತದ ಮನೆ. ಆಮೇಲೆ ನಂಗೆ ಗಂಡ ನಾನು ಒಬ್ಳೆ ಹೆಂಡ್ರು, ಏನು ಮಾಡೋದು?
ಅಯ್ಯೋ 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 ಅಯ್ಯೋ, ಡೈಲಾಗ್ ನೋಡಪ್ಪ. ಅವ್ರ ಗಂಡಂಗೆ ಅವ್ರ ಒಬ್ಬರೇ ಅಂತ ಹೇಳ್ತಿರೋದು, ಮಿಕ್ದವ್ರಿಗೆಲ್ಲರಿಗೂ ಒಬ್ಬರೇ ಇರೋದು.
ನಗುತ್ತಾ ನಗುತ್ತಾ ಬಾಳು.
ನಮಗೆ ಬಿಸಿ ಬಿಸಿ ಗ್ರೇವಿ ರೆಡಿಯಾಗಿದೆ. ಇಲ್ಲಿ ರಸಮ್ಗೆ ರೆಡಿಯಾಗಿದೆ. ನೆಕ್ಸ್ಟು ಇಲ್ಲಿ ಖೀರ್ ಆಲ್ರೆಡಿ ರೆಡಿಯಾಗಿದೆ. ಇನ್ನು ಬಿರಿಯಾನಿ ರೈಸ್ ಒಂದು ರೆಡಿ ಆಗಬೇಕು. ರೈಸ್ ಇಲ್ಲಿದೆ, ಬಿರಿಯಾನಿಗೆ ಐಟಮ್ಸ್ ಅಲ್ಲಿದೆ ಅಷ್ಟೇ. ಟೇಸ್ಟ್ ಬೇಕಲ್ವಾ?
ನಿಧಾನ, ಬಿಸಿ ಬಿಸಿ ನಿಧಾನ.
ಚೆನ್ನಾಗಿದೆ.
ಏನ್ ಮಾಡ್ತೀರಾ ಶಾಲಿ ಅಂದ್ರೆ?
ಬಾ ಒಳಗಡೆ ಬಾ, ಇಲ್ಲಿಗೆ ಬಾ. ಈಗೇನ್ ನನಗಿಂತ ಅವ್ರು ಮುಖ್ಯನಾ? ನನಗಿಂತ ಅವ್ರು ಮುಖ್ಯನಾ?
ಕೊಟ್ಬಿಟ್ಟು ಬರ್ತೀನಿ ಇಲ್ಲೇ ಜೊತೆ ಬರ್ತೀನಿ.
ಈಗ 2 ನಿಮಿಷ ಬಂದ್ರೆ ಬಿಡ್ತೀನಿ. ಈಗ ಬರೋದಿಲ್ವಾ? ಈಗ ಬರೋದಿಲ್ವಾ? ಇಲ್ಲಿಗೆ ಬಾ. ನಾನೇ ಕಾಣಿಸ್ತಿಲ್ಲ. ನಮ್ಮಮ್ಮ ಅದು ಯಾವ ಸಿನಿಮಾ ವಿಡಿಯೋ ಮಾಡ್ತೀನಿ. ವಿಶ್ ಮಾಡು.
ಅಯ್ಯೋ, ಕೇಳಿ ಕೇಳಿ ಮಾಡ್ಸ್ಕೊಳ್ಳಿ ಒಬ್ರನ್ನೇ.
ಫೋಟೋ ತೆಗಿರೋಕೆ ಸ್ವಲ್ಪ ಜಾಗ ಬಿಟ್ಬಿಡ್ರಿ. ಅಲ್ಲ, ಅಲ್ಲೇ ಕುತ್ಕೊಳ್ಳಿ ಈ ಕಡೆ. ಒಂದಲ್ಲಿ ಫೋಟೋ ತೆಗಿತೀರಾ ದಯವಿಟ್ಟು?
ಏ ಇಲ್ಲ, ನಾನು ಅವಾಗಿಂದ ಇಲ್ಲೇ ಇದ್ದೆ.
ಅಣ್ಣ, ಫೋನ್ ಫೋಟೋ ತೆಗಿಯಕ್ಕೆ. ಇಲ್ಲ, ಅದು ಸಖತ್ತಾಗೈತೆ, ನಂಗೆ ಗೊತ್ತು, ಅದಕ್ಕೆ ಗೆಲ್ತೀನಿ.
ಹಿಂಗ್ ಇಟ್ಕೊಂಡ್ರೆ ನಮಗೆ.
ಸಾಕಲ್ವಾ?
ಹೌದಾ?
ಆಂಟಿ ಆಯ್ ಮಾಡಿ, ಆಂಟಿ ಆಯ್ ಮಾಡಿ.
ಹಿಂಗೆಲ್ಲ ಮಾಡ್ತೀರಾ?
ಆಂಟಿ ಇವಾಗ ಆಯ್ ಮಾಡಿ, ಮಾಡಿ ಆಂಟಿ.
ನಾನು ಅಷ್ಟು ಹಚ್ಚಿಸಿದೀನಿ, ನನಗೇನು ನೀನು ಯಾಕೆ? ಅಣ್ಣ ಬನ್ನಿ ಕುತ್ಕೊಳ್ಳಿ. ನನಗೆ ಒಂದು ವರ್ಷದ Birthday ಮಗುದ ಆಚರಿಸ್ದಾಗ ಫೀಲ್ ಆಗ್ತಿದೆ ನಂಗೆ.
ವಿಡಿಯೋ ಮಾಡುವ ನೋಡಿ ಫ್ರೆಂಡ್ಸ್.
ಇಲ್ಲಿ ಅಣ್ಣ.
ಆಮೇಲೆ ಅಪ್ಲೋಡ್ ಆಗ್ತೀನಿ.
ಏ, ಅದು ಇದಚ್ಚೆ, ಅದು ಇದಚ್ಚೆ.
ಇಲ್ಲ, ಎಕ್ಸೈಟ್ ಆಗ್ಬಿಟ್ಟಿದ್ದಾರೆ ಅವರು.
ಕೇಕ್ ಮೇಲೆ ನೋಡಿ ನೀನು ಹಚ್ಚ, ನಾನು ಹಿಂಗೆ ಇಟ್ಕೊಂತೀನಿ. ಏ ಬೇಡ, ಕೇಕ್ ಮೇಲೆ
ಕ್ಲಾಪ್ ಮಾಡಿ.
ಅಲ್ವಾ, ನೀನು ಮಿಸ್ ಆಗೈತೆ ನೋಡಿ. ಇನ್ನೊಂದು ನೆಕ್ಸ್ಟ್ ಟೈಮ್ ಹಂಗೆ ಮಾಡೋ ಪಟಾಕಿ ಡಬಲ್.
ನಾನು ಫೋನ್ ತೆಗಿತೀನಿ ನೋಡು, ಕೇಳ್ದ
28ನೇ ವರ್ಷಕ್ಕೆ ಸುಸ್ವಾಗತ.
ಹೆಂಗಪ್ಪ ಮಾಡೋದು ವಿಡಿಯೋ? ಒಂದ್ಸತಿ ಊಟ ಕೊಡಕ್ಕೆ ಇಟ್ಕೊಳ್ಳಿ.
ಫೋಟೋ ತೆಗಿ, ಕೇಕ್ ಬಂದ್ರೆ ಫೋಟೋ ತೆಗಿ. ಇದ್ರಲ್ಲಿ ವಿಡಿಯೋ ಮಾಡ್ಕೊತೀನಿ. ಇದ್ರಲ್ಲಿ ಫೋಟೋ
ಹಿಡ್ಕೊ ಹಾಡು.
ಯಾರಾದ್ರೂ ಬನ್ನಿ ಕೇಕ್ ತಿನ್ನಿಸ್ತೀನಿ. ಹಂಗೆ ಇರ್ಕೊ, ಹಂಗೆ ಇರ್ಕೊ, ಸಾಕು.
ಪಾಪ ಒಂಚೂರು, ಒಂದು ನಿಮಿಷ.
ಪಾಪ ಒಂದ್ಸತಿ ಕೊಡು.
ಫೋಟೋ ಪೋಸ್ ಇಲ್ಲಿ.
ಇರವ, ಇರವ.
ನಿಮಿಷ ವಿಡಿಯೋ ಐತೆ.
ನೀನ್ ಮುಂದೆ ಬಾ.
ತಿನ್ಸ್ರಿ ನಮ್ಮ ಮಗ ನೋಡ್ತಾ.
ಹಾ, ಇಲ್ಲಿ ನಿಂತ್ಕೊಂಡ್ ತೆಗಿ ನೀನು. ಲೈಟ್ ಸ್ವಲ್ಪ ಕೆಳಗಡೆ ಇಳಿಸು ಫೋನು. ಹಾಂ.
ತೆಗ್ದೇನೋ?
ಇರೇ.
ಯಾರು ಕ್ಯಾಮ್ರಾಮನ್ ಚೇಂಜ್ ಮಾಡ್ರಪ್ಪ, ಸ್ಲೋ ಗಾಡಿ.
ಏ, ಯಾರು ತಮ್ಮನ ನೀನು? ವರ್ಷ ತಮ್ಮ.
ಅಮ್ಮ ಬನ್ನಿ, ಅಮ್ಮ ಬನ್ನಿ.
ಈ ಕ್ಯೂ ಸಿಸ್ಟಮ್ ಅಲ್ಲಿ
ಅಮ್ಮ ಬನ್ನಿ.
ನಾಚ್ಕೋತಾ ಇದ್ದೀರಾ?
ಹಿಂಗೆ ಹಿಂಗೆ ತಗೋಬೇಕು, ಹಿಂಗೆ ಮುಖ, ಹಂಗೆ ಹಿಂಗೆ ಹಂಗೆ
ಕಾಲು ನೋವು ಬರುತ್ತೆ ಕಣೋ.
ಇರು, ನಾ ಕೊಡ್ತೀನಿ ನೀವು.
ದೊಡ್ಡ ಮನ್ಸು ಕ್ಯಾಮ್ರಾಮನ್ ಕೆಳಗಡೆ.
ತೆಗ್ದೇನೋ?
ಲೈಟ್ ಕಾಣ್ಬಾರ್ದು, ಫೇಸ್ ಕಾಣಲ್ಲ ಲೈಟ್ ಕಂಡ್ರೆ. ಸಾಕು, ಎರಡೆರಡು ಕ್ಲಿಕ್ ಮಾಡು.
ಫೋಟೋಸ್ ತೆಗಿ ವಿಶ್ರಾಂತ್.
ಅದೇ ವಿಡಿಯೋ ನಾನು ಮಾಡ್ತೀನಿ.
ಇದು ಹೆಂಗೋ ಒಂದ್ ಸ್ವಲ್ಪ ಸೂಪರ್ ಮ್ಯಾನ್.
ಆಂಟಿ, ಒಂಚೂರು ಸ್ಮೈಲು. ನಾಚ್ಕೊಡಿ.
ಏನು? ಇವಾಗ ಹಳೆ ಫೋಟೋ ಹಂಗೆ ರೀಕ್ರಿಯೇಟ್ ಮಾಡಿ, ಇಬ್ರು ಮುತ್ಕೊಳ್ಳಿ, ಫೋಟೋ ತಗೊಳ್ಳೋದು.
ಏ, ಇದು ವರ್ಷ ವರ್ಷ ಈ ಕಡೆ, ಈ ಕಡೆ, ಈ ಕಡೆ.
ಅಲ್ಲಿ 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 ಹೊಸ ಮುಟ್ಟಿತ್ತ ತಾತ ಮುಟ್ಟಿತ್ತ.
ತಗೊಳ್ಳಿ.
ಕೇಕ್ ಅಂತ ಕೊಡವ ಮಗಿಗೆ. ಮಕ್ಕಳು ಬಿಟ್ಬಿಟ್ಟು ಮಾಡ್ಬಿಟ್ಟಾಳೆ.
ಚೆನ್ನ, ಈ ಕಡೆ ನೋಡು, ಕೇಕ್ ಆಮೇಲೆ ತಿನ್ನುತ್ತೆ.
ನೀವ್ ಹೋಗ್ರಿ.
ಬನ್ನಿ.
ಹೋಗು, ಅಲ್ಲಿ ಹೋಗು.
ಹೋಗಮ್ಮ ನೀನು ಫಸ್ಟು. ನೀವು ಹೋಗಿ, ನೀವು ಹೋಗಿ, ನೀವು ಹೋಗಿ.
ಚೆನ್ನ ಸಿಗ್ತಾ ಐಟಮು ಕೇಕು. ಅವರೆಲ್ಲ ಜಗಳ ಆಡ್ತಾ ಇಲ್ಲಿ. ಅಣ್ಣ ತಮ್ಮ ಇಬ್ರು. ಇಲ್ಲ, ಇದು ಜಸ್ಟ್.
ಯಾಕೆ?
ಆಯ್ತಾ?
ಆಗಿಲ್ಲ.
ಯಾರು ತಿನ್ನಿಸ್ತಾರೆ? ವಿಡಿಯೋ ಅಷ್ಟೇ ಕಣ. ವ್ಲಾಗ್ ಅಲ್ಲಿ ಏನಿಲ್ಲ.
ಕೈ ಬಿಡಿ.
ಇಲ್ವಾ? ಇನ್ನೊಂದು.
ಈಗ ಮುಂದೆ ಹಿಂಗ್ ಅನ್ಬೇಕು.
ನಮ್ಮ ಮಗ ಬಂತು ಇನ್ನೊಂದು.
ಎಂತ ಫೋಟೋಗ್ರಾಫರ್
ಇವ್ನು ಅಕ್ಕ. ಅಕ್ಕ.
ಅಣ್ಣ, ನಿಮ್ ಜಿಮ್ಮಿನ ಸ್ವಲ್ಪ ಹೈಟ್ ಮಾಡಿ.
ಸರಿ ನಿಂತ್ಕೊ, ಸರಿ ನಿಂತ್ಕೊ, ಚಿನ್ನ, ಸರಿ ನಿಂತ್ಕೊ,
ಜಿಮ್ಮಿ ಅಡ್ಡ ಬರ್ತಿದೆ.
ಹಂಗೆ, ಹಾ.
ಬೇಗ ತೆಗಿರಪ್ಪ, ಮಕ್ಳು ನಿಂತ್ಕೊಳ್ಳೋಣ.
ಕುಂತ್ಕೊಳ್ಳಿ, ನಿಂತ್ಕೊಳ್ಳಿಲ್ಲ.
ನಮ್ಮ ವಿಡಿಯೋಗೆ ಹಾಯ್ ಮಾಡು.
ನನ್ನ ನೋಡಿ.
Hi friends.
ಅಷ್ಟೇ ಹೋಗಿ.
ಹಾಯ್ ಮಾಡಿ, ಹಾಯ್ ಮಾಡಿ. ಇಲ್ಲ zoom ಆಗಲ್ಲ.
ಹೋಗಿ ಬನ್ನಿ, ಬನ್ನಿ ಅಕ್ಕ.
ನೀವು ಹೋಗಿ, ನೀವು ಹೋಗಿ, ನಾನು ವಿಡಿಯೋ ಮಾಡ್ತೀನಿ, ಹೋಗಿ.
ನೋಡಿದ್ರ, ನಂಗ್ ಬೆಲೆನೇ ಇಲ್ಲ. ಅವ್ರು ಎಲ್ಲಿ ಫೋಟೋನೇ ತೆಗಿಲಿಲ್ಲ.
ದಯವಿಟ್ಟು ಈ ಬಡವ್ರ ಮೊಬೈಲ್ಗೂ ಸ್ವಲ್ಪ ತಿರುಗಿ. ಆಮೇಲೆ ಎಡಿಟ್ ಮಾಡುವಾಗ ಚೆನ್ನಾಗಿದೆ.
ಅಣ್ಣ, ಅವರಿಬ್ರು ಈ ಕಡೆ ಬರ್ತೀರಿ, ಉಪವಾಸ ಆ ಕಡೆ ಬರ್ತಿದ್ದೀರಾ.
ಯಾವ್ದಿದ್ರು ಫ್ರಂಟ್ ಕ್ಯಾಮ್ರಾನೇ ಕಣ ನೋಡೋದು.
ಅಣ್ಣ, ನನ್ ಬ್ಯಾಕ್.
ನನ್ನ ಫ್ರಂಟ್ ಕ್ಯಾಮ್ರಾ ಗೊತ್ತಿತ್ತು.
ಆಂಟಿ.
ವರ್ಷ ಕೇಕ್ ತಿನ್ಬಿಟ್ಟು ಹೋಗಿ ಅಂತ. ಪೂರ್ಣಿಮಾ, ಕೇಕ್ ತಿನ್ಬಿಟ್ಟು ಹೋಗಿ ಅಂತ.
ಅವ್ನ್ ಕೇಕೆ ಕಾಯ್ತವನೆ.
ಬಾಯ್
ಅವ್ನ್ ಕೇಕೆ ಕಾಯ್ತವನೆ ಹೇಳ್ಬೇಕಂದ್ರೆ.
ಹೌದಾ? ಮೊದಲೇ ನಮ್ಗೆ ನಾವು ಅಡಿಗೆ
ಸೋನು ಬರಲ್ಲ, ಸೋನು ಬರಲ್ಲ.
ಸೋನಿ ಕಾಂಟಿ ಒಂಚೂರು ನಮ್ಮ ಕ್ಯಾಮ್ರಾ ನೋಡಿ. ಬರೀ ವಿನೋದ್ ಕ್ಯಾಮ್ರಾ ನೋಡ್ತಾರೆ. ಆಫ್ ಮಾಡ್ತಾರೆ. ಯಾಕಣ್ಣ ವಿನೋಣ್ಣ ಯಾಕೆ?
ಅಲ್ಲ, ಅವ್ನು
ಏ ಕ್ಲಿಕ್ ಮಾಡ್ದೆ ಕಣೆ.
ಆಂಟಿ ಈ ಕಡೆ.
ಇಬ್ರು ಹೋಗಿ ಆಯ್ತೆ. ಏ ಯಾಕೆ ಹೋಗುವ?
ಆಂಟಿ ಇಲ್ಲ ಎಲ್ಲ ಮಸ್ತನ ಬರೀ.
Come on, come.
Aunty ತಿನ್ಸ್ತಾರೆ aunty.
ಬಾ.
ಕ್ಯಾಮ್ರಾಮನ್ ಸರಿ ಇಲ್ಲ.
ಎಷ್ಟು?
ಅಲ್ಲಿ ಹೋಗ್ಬಿಡಿ ಜೊತೆಗೇನೆ.
ಏ, ಹೋಗಿ ಅಕ್ಕ.
ನೀ ಫಸ್ಟ್ ತಿನ್ಸಿ ಅವ.
ಬರಲ್ಲ.
ಮತ್ತೆ ಅವ್ರ ಹೋಗ್ರಲ್ಲ, ಅವ್ರ ಹೇಳ್ತೀರಿ.
ಯಾರಪ್ಪ ನಾನು?
ತಿನ್ನಿಸ್ತಾರೆ ಜೊತೆಗೆ. ಅಲ್ಲಿ ಹಾಗೆ ಇದು ವಿಡಿಯೋ ಆಯ್ತು ಅಲ್ಲಿ.
ಒಂದು ವಾರ. ಯಾರು?
ಇವ್ರಿಬ್ರೇ ಬ್ಯಾಲೆನ್ಸ್ ಇರೋದು ಇವಾಗ.
ಅಂಕಲ್ ಅಲ್ಲಿ ಹೋಗಿ ಅಲ್ಲಿ. ಅಮ್ಮ, ಅಲ್ಲೇ ಇರಿ.
ಅಲ್ಲಿ ಅಲ್ಲಿ ಸಿಂಕ ತೊಳ್ಕವ.
ಅಮ್ಮ, ಅಲ್ಲಿ ಕೈ ತೊಳ್ಕೊಳ್ಳಿ.
ಅಲ್ಲಿ ಸಿಂಕ ತೊಳೆಯೋದು ತೊಳಸು ವಿಶ್ರಾಂತ್.
ಅಂಕಲ್ ಮೂರ್ ಕ್ಯಾಮ್ರಾಗೂ ಫೋರ್ಸ್ ಕೊಡ್ಬೇಕೀಗ. ನಮ್ದು ವಿಡಿಯೋಗ್ರಾಫರ್ ಯಾ ಕಡೆ ಈಗ ಹೊಸ ತಿನ್ನು ಹೊಸ.
ಪಾಕ ಹಾಕಿದಾರ?
ಇವಾಗ ಬರ್ತಡೆ ಆಯ್ತು ಬಿಡು ವರ್ಷ. ಬಿಡು ರಿಟರ್ನ್ ಅವ್ರ ಬಟ್ಟೆ ಆಯ್ತು.
ಸುಮ್ಗಿರಾಟಿ.
ಎಲ್ಲರೂ ಆಯ್ತಲ್ಲ ಫೋಟೋ ಲಾಸ್ಟ್ ನಾನೇ.
ಇರ್ಲಿ ಬಿಡು, ವರ್ಷ ವರ್ಷಬೇಡ, ಬರ್ತಡೇ ಅನ್ನೋದು ಗೊತ್ತಾಗುತ್ತೆ.
ಒಬ್ಬ ರೆಡಿ ಆಗೋಣ.
ಆ ಲಿಪ್ಸ್ಟಿಕ್ ಮೇಲೆ ಒಂಚೂರು ಬಿದ್ದಿರ್ಕೆಲ್ಲ.
ಸ್ಪೆಷಲ್ ಆಗಿ ಕರಿಬೇಕು ವರ್ಷ.
ತಿನ್ಸ್ಲಿವೇನೆ? ಯಾರು ತಿನ್ಸಿಕ್ಕಿಲ್ವೇನೆ? ಹೋಗು ತಿನ್ಸು. ಹೋಗಿ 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 ಅಂಕಲ್ ತಿನ್ಸು. ಹೋಗಂಟಿ.
ಬ್ರೆಡ್ ಬ್ರೆಡ್ ಹೊಸ ಬ್ರೆಡ್ ಬ್ರೆಡ್ ಬ್ರೆಡ್. ಬ್ರೆಡ್ ತಿನ್ಸ.
ವಿಶ್ರಾಂತ ಆಯ್ತಾ? ಹೋಗಂಟಿ ಹೋಗಂಟಿ.
ನೀವು ಹೋಗಿ.
ಹೋಗಿ. ಏ, ನಿಮ್ಗೆ ಯಾರು?
ಯಾಕೆ ಅಷ್ಟೊಂದು ನಾಚ್ಕೋತೀಯ? ಬಳಿಬೇಕಾ? ಓ ಬಳಿ ಕೇಳ್ಬೇಕಾ?
ಅವನ್ನ ಎದುರಿಸಬಿಟ್ರೆ.
ಅಲ್ಲ, ಬಳೀರಿ ಪರವಾಗಿಲ್ಲ, ಕಣ್ಣು ಬಳಿ ಬಿಡ್ರಿ.
ಅಂದ್ರೆ ಜ್ಞಾಪಿಸ್ತಾ ಇದೆ ಕಣ್ಣು ಬೆಳೀರಿ ಅಂತ.
ಏ, ಇಲ್ಲ, ಇಲ್ಲ, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಹೇಳು.
ತಿನ್ಸಿ, ಯಾಕೆ ತಿನ್ಸಮ್ಮ?
ನಾನು ತಿನ್ಸೆ.
ಒಂಚೂರು ಸ್ಮೈಲ್ ಮಾಡಿ.
ಅವ್ನು ತಿಂತಾ ಇರೋದು ಗೊತ್ತಾಗಲ್ವಲ್ಲ, ಹಂಗ್ ತಿಂತಾನೆ.
ತಗೊಳ್ಳಿ. ನಂಗೆ
ಬಳೆ, ಬಳೆ, ನಡೀತೆ, ಬಳೆ.
ಏನು? ಅಲ್ಲ, ಒಂದ್ಸಲ ಕರೆಕ್ಟ್ ಮಾಡಲ್ಲ ಹಂಗ.
ಅಷ್ಟೇನಾ ಬಳೆ ನಿಂಗೆ?
ಏ, ತೋರಿಸ್ತೀನಿ ವೆಯ್ಟ್ ಮಾಡಿ. ತೋರಿಸ್ತೀನಿ ನಿಮ್ಮ ಬಾವ.
ಹಣೆ ಬಟ್ಟಾಗೋಯ್ತು.
ನನ್ನ ಮುಖ ಇಲ್ಲ.
ಮಗ, ಬೆಡ್ ಬಳಿ ಬೇಡ, ಕ್ರೀಮ್ ಬಳಿಯೋ.
ಕ್ರೀಮೇ ಚೆನ್ನಾಗಿದೆ.
ಬೇಡ, ಬನ್ನಿ ಇಲ್ಲಿ.
ಕರ್ಚೀಫಾ?
ಒಂದು ದಿನ ತಾನೇ ಅದ್ ಯಾಕೆ ಸುಮ್ಮನೆ?
Touch up, touch up, touch up.
ಹೋಗಲ್ಲ ಬಿಡಿ ಅಮ್ಮ.
ಆಮೇಲೆ ಎದ್ರಕ್ಕೂ ಓಡೋಗ್ಬಿಟ್ಟು.
ಅಲ್ಲ, ಮಾನ ಮರ್ಯಾದೆ ಕಳಿಯೋರು ಯಾರು ಇಲ್ಲ, ಜೊತೆಲಿರೋರು ಮಾನ ಮರ್ಯಾದೆ ಕಳಿಯೋರು.
ಅದೇನು ಕಾಣ್ತಾ ಇಲ್ಲ, ಮುಖ ಕಾಣ್ತಾ ಇಲ್ಲ ಕೊಡು ಸಣ್ಣ. ಮೇಲೆ ಎತ್ತಿಡ್ಕೊ ಅಮ್ಮ, ಎತ್ತಿಡ್ಕೊ ಮಗ್ನೆ. ನೀನು.
ಏ, ಇಲ್ಲ ನೋಡು, ಅಲ್ಲೆಲ್ಲ ಸ್ಟ್ಯಾಂಡ್ ಇಟ್ಬಿಟ್ಟು. ಈ ಥರ ಗೊತ್ತಿತ್ತಾ ನಿಮಗೆ? ಚಾನ್ಸ್ ಇಲ್ಲ.
ಚಲೋ ಮಾಡ್ಬಾರ್ದು. ತೆಗಿ ಕೈ.
ನೀನ್ ತೆಗಿಯಲ್ಲ ಬಿಡಿ ಈ ಕಾಲಕ್ಕೆ.
ನಿಶಾ, ಒಂದೊಂದು ಸ್ವಲ್ಪ.
ತೆಗಿ, ಪರವಾಗಿಲ್ಲ.
ಏ, ಆಚೆ ಮಕ್ಕಳೆಲ್ಲ ಬರೋ ಕಣೆ ನಿಶಾ.
ಅಮ್ಮ.
ಅವ್ರದ್ದು ಸೇರಿಸಿ ಅಲ್ಲೇ ಕೊಟ್ಬಿಡು.
ಆಂಟಿ.
ಕೇಕ್ ತಿನ್ನೋಲ್ವಾ?
ಆಂಟಿ.
ಇನ್ನೂ ಕೇಕ್ ಬಂದಲ್ಲ.
ರೀ.
ಬಾಯಿಯಿಂದ ಪೀಸ್ ದೊಡ್ಡ ಕಟ್.
ಅದು ಯಾರು ಕೇಕ್ ತಿಂತ ಇಲ್ಲ, ನಂಗೆ ತಿನ್ನಿಸ್ತಾರೆ, ಅದಕ್ಕೆ ನಾನು ಅಷ್ಟಪ್ಪ ಕಟ್ ಮಾಡೋದು.
ಕಟ್ ಮಾಡ್ಕೊಡು ಪ್ಲೇಟ್ಸ್ಗೆ.
ಏ, ನಿಂತ್ಕೊಳ್ಳು, ಒಂದು ಫೋಟೋ ಅಷ್ಟೇ. ಹಾ, ಆಯ್ತು. ನೆಕ್ಸ್ಟ್ ಯಾರು ಇನ್ಯಾರಿದ್ದಾರೆ? ನೀವೇ.
ಒಂದ್ ಕೆಲಸ ಮಾಡ್ರಿ, ಎಲ್ಲರೂ
ಎಲ್ಲರೂ ಹಿಂಗ್ ನಿಂತ್ಕೊ.
ಹೋಗಿ ನೀವು.
ಅಮ್ಮ, ಈ ಕಡೆ ಬಮ್ಮ. ಆ ಕಡೆ ಬಂದ್ರೆ ಅಷ್ಟೇ ಜನ.
ಯಾರೋ ಹೋಗ್ತಾ ಇರ್ತಾರ, ವಿಶ್ರಾಂತಿ ಮುತ್ಕೊಬಿಟ್ಟವನೆ.
ಏನಿದು? ವಿಶುಗಿಂತ ಅಂತ ಇನ್ನು ದೂರ ಹೋಯ್ತಾರಪ್ಪ.
ಕವರ್ ಹಾಕ್ತಾರೆ.
ಅಂಕಲ್, ಸ್ಮೈಲ್. ವಿಶು. ಇಲ್ಲ, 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 ಓಕೆ.
ಹೋಗಿ.
ಕಾಣಿಸ್ತಿದೆ, ಅಂಕಲ್ ಸ್ಮೈಲ್.
ಅಪ್ಪ, ನಗಪ್ಪ,
ಇದು, ನಾನು ಯಾರಮ್ಮ?
ಆಂಟಿ ಅಮ್ಮರೇ ಸೂಪರ್.
ನಾನು ಯಾರು?
ಇದೊಂದು ಗೊರಿಲ್ಲ ನಡಿ ನಿಮಗೆ. ಓಕೆ, ಬನ್ನಿ. ಬಾ, ಬನ್ನಿ. ಬನ್ನಿ ಎಲ್ಲ.
ಬನ್ನಿ.
ಬನ್ನಿ ಅತ್ತೆ.
ಬನ್ನಿ.
ರೇವಣ್ಣ.
ಬನ್ನಿ, ಬನ್ನಿ,
ಬನ್ನಿ.
ಹೋಗಿ ನಿಶಾಕ ನೀವು.
ಎಲ್ಲ ಬನ್ನಿ, ಎಲ್ಲ ಬನ್ನಿ, ಎಲ್ಲರೂ ಒಂದು ಫೋಟೋ ಬನ್ನಿ.
ಆಂಟಿ ಬಾ ನಿನ್ಗೆ.
ಬನ್ನಿ ನೀವು.
ಇದೊಂದು ತೆಗಿ ಮ್ಯಾಮ್ ಫೋಟೋ. ಫೋನಲ್ಲಿ ಐತೆ ನಿಮಗೆ.
ಇಲ್ಲಿ ಬಾ ಆಂಟಿ.
ವಿಶು ಬಾರೋ.
ಏ ಪಾಪ ಬಾ. ಸೋನು. ಇಲ್ಲಿ ಬಾ, ಸೇರ್ಕೊ. ಬಾ ಇಲ್ಲಿ.
ಆಯ್ತು, ಅಲ್ಲಿ ನೋಡು, ಫೋಟೋ ತೆಗಿಸ್ಕೊ.
ಬನ್ನಿ, ಅದೊಂದು ಸೆಲ್ಫಿ. ನೋಡಮ್ಮ, ನೋಡ್ಕೊಂಬ.
ಮತ್ತೆ ಎಲ್ಲ ಬಂದ್ರೆ ಒಂದ್ಸಲ.
ಎಲ್ಲ ಬನ್ನಿ, ಎಲ್ಲ ಬನ್ನಿ.